ನಮಸ್ಕಾರ. ಸಿನಿಮಾ ಮಾಡೋವರೆಗೆ ಅಷ್ಟೇ ನಮ್ದು ಪ್ರಾಣ ಆದ್ಮೇಲೆ ಜನರದ್ದು. ಅಲ್ಲಿ ಹೊರಗಡೆ ಜನರಿಗೆ ಮೈಕ್ ಕೊಟ್ಟು ಮಾತಾಡಿಸ್ದೆ. ಇಂಥ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ನಮ್ಮ ಬದುಕಲ್ಲಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಬಂದಿದೆ. ಅದು ಜನರ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಏನಿದ್ರು ಸಿನಿಮಾ ಮಾಡ್ತೀವಿ ಅಷ್ಟೇ. ನಮ್ಮ ಬದುಕಿರೋದೇ ಜನರ ಶಿಳ್ಳೆ ಚಪ್ಪಾಳೆಯಲ್ಲಿ, ಅವರ ಆಶೀರ್ವಾದದಲ್ಲಿ. ಜೈ ಮನದ ಕಡಲು, ಜೈ ಮನದ ಕಡಲು, ಜೈ ಮನದ ಕಡಲು. ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ನಮ್ಮ ಟೀಮ್ ಕ್ಯಾಂಪೇನ್ ಮಾಡಿತ್ತು ಇಷ್ಟು ದಿವಸ. ಅದನ್ನ ನಿಜ ಮಾಡಿರೋದು ಜನತೆ. ಅವರ ಪಾದಾರವಿಂದಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಮನದ ಕಡಲು ನೋಡಿ. ಇದು ನಿಮ್ಮ ಚಿತ್ರ, ನಮ್ದು ಯಾರ್ದು ಅಲ್ಲ. Thank you so much.
Sir, ಜನ ಒಂದು ಕಂಪ್ಲೇಂಟ್ ಮಾಡ್ತಿದ್ದಾರೆ, ಭಾಷೆ ಅರ್ಥ ಆಗ್ತಾ ಇಲ್ಲ ನಮಗೆ. ರಂಗಯ್ಯ ಸರ್.
ನೀನ್ ಮಾತ್ರ ಮಾಡ್ತಿರೋದು.
ಸರ್, ಅಂದ್ರೆ ಯಾರೋ ಒಬ್ರು ಹೇಳಿದ್ರು, ಈ ಸಿನಿಮಾ ನೋಡಿದ್ಮೇಲೆ 18 ವರ್ಷ ಹಿಂದೆ ಹೋದ್ರಂತೆ, 18 ವರ್ಷ ಮುಂದೆ ಕೂಡ ಹೋಗ್ತಾರಂತೆ. ತುಂಬಾ ಸೈದ್ಧಾಂತಿಕವಾದಂತ ಮಾತು ಈ ಕ್ಲೈಮ್ಯಾಕ್ಸ್ ಮೂಲಕ.
ಹೌದು, ಕ್ಲೈಮ್ಯಾಕ್ಸ್ ನೋಡಿದ್ರು ತುಂಬಾ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. 18 ವರ್ಷದ ಹಿಂದೆ, 50 ವರ್ಷದ ಹಿಂದೆ ಕನೆಕ್ಟ್ ಆಯ್ತು, ತುಂಬಾ ದಿನಗಳವರೆಗೆ ಕನೆಕ್ಟ್ ಆಗುತ್ತೆ ಅದು. ಅದರಲ್ಲಿ ಹೇಳಿರೋ ಜೀವನ ಅದು ಎಲ್ಲರಿಗೂ ತಕ್ಕಂಥದ್ದು ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ. ಕ್ಲೈಮ್ಯಾಕ್ಸ್ ನಾವು ಮಾಡ್ತೀವಿ, ನಾವು ಅನ್ಕೊಂಡ್ಬಿಡ್ತೀವಿ ನಾವೇನೋ ಸರಿಯಾಗಿ ಹೇಳಿದೀವಿ ಅಂತ. ಬಟ್ ಅದನ್ನ ಕನೆಕ್ಟ್ ಮಾಡ್ತಾರಲ್ಲ ಜನತೆ, ಅವರಿಗೆ ಧನ್ಯವಾದ ಹೇಳೋದನ್ನ. ಅದನ್ನ ಯಾರು ಗುರುತಿಸಿದ್ದಾರೆ ಅವರಿಗೆ ಒಂದು ತಂಡದ ಪರವಾಗಿ ನನ್ನ ನಮನ ಮತ್ತೆ ಧನ್ಯವಾದ. ತುಂಬಾ ಚೆನ್ನಾಗಿ ಹೇಳಿದ್ರು ಅವ್ರು. ಅಲ್ಲಿ ಹೊರಗಡೆನೂ ಮಾತಾಡ್ತಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.